ಕೃಷ್ಣನು, ನನಗೆ ಆ ಅಸ್ತ್ರ ಗೊತ್ತು, ಎಲ್ಲ ಆಯುಧಗಳನ್ನು ಎಸೆದು ಎದುರಿಸುವ ಯೋಚನೆಗಳನ್ನು ಬಿಟ್ಟು ಶರಣಾಗತರಾದರೆ ಅದು ನಿಮ್ಮನ್ನೇನೂ ಮಾಡದೆ ತಲೆಯ ಮೇಲೆ ಹಾದು ಹೋಗುವುದು. ಎದುರಿಸಿದರೆ ಎದುರಿಸಿದಷ್ಟೂ ಅದು ಬಲಶಾಲಿಯಾಗುವುದು. ನಾನು ಹೇಳಿದಂತೆ ಮಾಡಿ. ಎಲ್ಲರೂ ನಿಮ್ಮ ನಿಮ್ಮ ಆಯುಧಗಳನ್ನು ಕೆಳಕ್ಕೆ ಹಾಕಿ ನಾರಾಯಣ ನಾರಾಯಣ ಎನ್ನುತ್ತಾ ನಾರಾಯಣಾಸ್ತ್ರಕ್ಕೆ ಶರಣಾಗತರಾಗಿ ಎಂದನು. ಅಂತೆಯೇ ಇಡೀ ಸೈನ್ಯವೇ ಭೂಮಿಯ ಮೇಲೆ ಮಲಗಿತು. ಎಲ್ಲರೂ ಕೆಳಗೆ ಬಿದ್ದರು. ಆದರೆ ಭೀಮನು ಅಶ್ವತ್ಥಾಮ ಕಳುಹಿಸಿದ ಅಸ್ತ್ರದೆದುರು ನಾನು ಶರಣಾಗತನಾಗಲಾರೆ, ನಾನೇನು ಹೇಡಿಯಲ್ಲ, ಯುದ್ಧ ಮಾಡುವೆ ಎಂದು ಹೇಳಿ ಶಾಲವೃಕ್ಷದಂತೆ ನಿಂತನು. ಅಸ್ತ್ರವು ಸುರಿಸಿದ ಬಾಣಗಳೆಲ್ಲವೂ ಇವನನ್ನೇ ಮುಸುಕಿದವು. ಕುಲುಮೆಯಂತೆ ಉರಿಯುತ್ತಿದ್ದ ಭೀಮನನ್ನು ನೋಡುವುದಕ್ಕೆ ಆಗದು. ಆದರೂ ಅವನು ಹಾಗೆಯೇ ನಿಂತಿದ್ದನು. ಕೃಷ್ಣಾರ್ಜುನರು ಓಡಿ ಹೋಗಿ ಅವನ ಮೈಯಿಂದ ಆಯುಧಗಳನ್ನೆಲ್ಲ ಬಲಾತ್ಕಾರವಾಗಿ ಕಳುಚಿ ಹಾಕಿ ತಮ್ಮ ಬಲವನ್ನೆಲ್ಲ ಬಿಟ್ಟು ಅವನನ್ನು ನೆಲಕ್ಕೆ ಕೆಡವಿದರು. ಅಸ್ತ್ರವು ಅವನ ಮೇಲಿನಿಂದ ಹೊರಟು ಹೋಯಿತು. ಭೀಮನು ಬದುಕಿ ಉಳಿದನು. ಎಲ್ಲವೂ ಮುಗಿಯಿತು. ಕೃಷ್ಣನ ಬುದ್ಧಿವಂತಿಕೆಯಿಂದ ಅಸ್ತ್ರವು ವ್ಯರ್ಥವಾಗಿ ಸರ್ವನಾಶ ತಪ್ಪಿತು. ಇದನ್ನು ನೋಡಿ ಅಶ್ವತ್ಥಾಮನಿಗೆ ದುರ್ಯೋಧನನು, ಮತ್ತೆ ಅದನ್ನು ಉಪಯೋಗಿಸು, ಮತ್ತೆ ಉಪಯೋಗಿಸು ಎಂದು ಹೇಳಿದನು. ಅಶ್ವತ್ಥಾಮ ನಕ್ಕು, ಅದು ಅಸಾಧ್ಯ, ಹಾಗೆ ಮಾಡಿದರೆ ಅದು ನಮ್ಮನ್ನೇ ನುಂಗುವುದು. ಆದರೆ ಅವರು ನಮಗೆ ಶರಣಾಗಿರುವರು, ಅಂದರೆ ಸೋಲೊಪ್ಪಿಕೊಂಡಂತೆಯೇ. ಕ್ಷತ್ರಿಯನಿಗೆ ಸಾವು ಸೋಲು ಎರಡೂ ಒಂದೇನೇ ಎಂದನು. ಇದರಿಂದ ದುರ್ಯೋಧನನಿಗೆ ಸಮಾಧಾನವಾಗಲಿಲ್ಲ. ಭಾವನಾತ್ಮಕ ಮತ್ತು ನೈತಿಕ ಸಾವು ಅವನಿಗೆ ಸಾಲದಾಗಿ ದುರ್ಯೋಧನನು, ಅದಾಗದಿದ್ದರೆ ಬೇರೆ ಅಸ್ತ್ರ ಕಳುಹಿಸು, ಪಾಂಡವರು ಸಾಯುವುದನ್ನು ನಾನು ನೋಡಬೇಕು ಎಂದನು. ಅವಸರ ಅವಸರದಿಂದ ಅಶ್ವತ್ಥಾಮನು ಈಗ ದೃಷ್ಟದ್ಯುಮ್ನನನ್ನು ಎದುರಿಸಿದನು. ಯುದ್ಧವು ಬಹಳ ಹೊತ್ತು ನಡೆಯಿತು. ಮುಂದೆ ಬಂದು ಅರ್ಜುನನು, ಅಶ್ವತ್ಥಾಮ, ನಿನ್ನ ಶೌರ್ಯದ ಬಗ್ಗೆ ಬಹಳ ಕೇಳಿದ್ದೇನೆ. ನಿನ್ನ ಧಾರ್ತರಾಷ್ಟ್ರರ ಮೇಲಿನ ಪ್ರೇಮ, ಪಾಂಡವರ ಮೇಲಿನ ದ್ವೇಷ ಇವು ನನಗೆ ಗೊತ್ತು. ನೀನು ನಿಜಕ್ಕೂ ಶಕ್ತಿಶಾಲಿಯಾಗಿದ್ದರೆ ನನ್ನನ್ನೆದುರಿಸು, ನೋಡೋಣ ಎಂದನು. ಅಶ್ವತ್ಥಾಮ ಈ ಸವಾಲನ್ನು ಸ್ವೀಕರಿಸಿದನು. ಗುರುಭಾಯಿಗಳಾದ ಇವರ ಯುದ್ಧವು ನೋಡುವಂತಿದ್ದಿತು. ಅಶ್ವತ್ಥಾಮ ಸಹನೆ ಕಳೆದುಕೊಳ್ಳುವಂತಿದ್ದನು. ಅವನಿಗೆ ಅರ್ಜುನನನ್ನು ಬೇಗ ಮುಗಿಸಿಬಿಡಬೇಕೆಂಬ ಅವಸರ. ಯುದ್ಧ ನಿಯಮಕ್ಕೆ ವಿರೋಧವಾಗಿ ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದನು. ಅರ್ಜುನನು ಅದನ್ನು ಬ್ರಹ್ಮಾಸ್ತ್ರದಿಂದ ನಿವಾರಿಸಿದನು. ಎಲ್ಲವೂ ಶಾಂತವಾಗಿ ತಂಗಾಳಿ ಬೀಸಿತು. ಅಶ್ವತ್ಥಾಮನು ಯುದ್ಧಭೂಮಿಯನ್ನು ಬಿಟ್ಟು ಹೊರಗಡೆ ಹೋದನು. ಅವನಿಗೀಗ ಏಕಾಂತ ಬೇಕಾಗಿತ್ತು. ಅಲ್ಲಿ ಏಕಾಂತದಲ್ಲಿ ಎದುರಾದ ವ್ಯಾಸರನ್ನು ಅಶ್ವತ್ಥಾಮನು, ಮಹರ್ಷಿ, ನನ್ನ ಅಸ್ತ್ರಗಳೆಲ್ಲ ವ್ಯರ್ಥವಾದವು, ಹೇಗೆ ವ್ಯರ್ಥವಾದವು ಎಂದು ಕೇಳಲು ವ್ಯಾಸರು, ಅಶ್ವತ್ಥಾಮ, ನೀನು ಅವುಗಳನ್ನು ಕೃಷ್ಣಾರ್ಜುನರಾಗಿ ಹುಟ್ಟಿದ ನರನಾರಾಯಣರಿಗೆ ಪ್ರಯೋಗಿಸಿದೆ. ಅವರನ್ನು ಕೊಲ್ಲಲು ಸಾಧ್ಯವೇ? ಅಸಾಧ್ಯವಾದುದನ್ನು ಪ್ರಯತ್ನಿಸದಿರು ಎಂದರು. ನಿನ್ನ ತಂದೆ ಸ್ವರ್ಗಕ್ಕೆ ಸಂದಿರುವನು, ದುಃಖಿಸಬೇಡ, ಮನೆಗೆ ಹೋಗು ಮಗು, ನಾಳೆಯ ಬಗ್ಗೆ ಚಿಂತಿಸು ಎಂದರು. ದಿನದ ಕೊನೆಗೆ ಕೌರವ ಸೈನ್ಯವನ್ನು ಹಿಂತೆಗೆದುಕೊಳ್ಳಲಾಯಿತು. ನಿಟ್ಟುಸಿರು ಬಿಡುತ್ತಾ ಪಾಂಡವ ಸೈನ್ಯವೂ ಹಿಂದಕ್ಕೆ ಹೋಯಿತು, ಇವತ್ತಾದರೂ ನಿದ್ರಿಸಬಹುದು ಎನ್ನುತ್ತಾ. ಕೌರವ ಪಾಳೆಯವು ಗಂಭೀರ ದುಃಖದಲ್ಲಿ ಮುಳುಗಿತು. ಭದ್ರಕೋಟೆಯಂತಿದ್ದ ಭೀಷ್ಮ ದ್ರೋಣರಿಬ್ಬರೂ ಹೋದರು. ದುರ್ಯೋಧನನಿಗೆ ಏನು ಮಾಡಬೇಕೆಂದೇ ತೋರುತ್ತಿಲ್ಲ. ಯೋಚನೆಗಳೆಲ್ಲ ಕಳಚಿಕೊಂಡು ಬಿಟ್ಟವೋ ಎಂಬಂತಹ ಸ್ಥಿತಿ. ರಾಧೇಯ, ದುಶ್ಯಾಸನ ಇಬ್ಬರೂ ಅವನನ್ನು ಸಮಾಧಾನ ಮಾಡಲು ಪ್ರಯತ್ನಿಸುತ್ತಲೇ ಇದ್ದರು. ಹಾಗೆಯೇ ಕಳೆಯಿತು ಆ ಭೀಕರ ರಾತ್ರಿ. ಇಲ್ಲಿಗೆ ದ್ರೋಣ ಪರ್ವ ಸಂಪೂರ್ಣವಾಯಿತು. ಮುಂದುವರಿಯುತ್ತದೆ.